ಒಂದ್ ಕಾಲದಲ್ಲಿ ಭಾರತದ ಭ್ರಷ್ಟಾಚಾರ ವಿರೋಧಿ ಚಳುವಳಿಯ ಮುಖ ಅಂತ ಕರೆಯಲಾಗಿದ್ದ Anna Hazare ಅವರನ್ನ ಇವತ್ಯಾಕೆ ನಿದ್ರೆಯಿಂದೇಳದ ಕುಂಭಕರ್ಣ ಅಂತ ಕರೆಯಲಾಗ್ತಿದೆ? ಯುಪಿಎ ವಿರುದ್ಧ ಲಕ್ಷಾಂತರ ಜನರನ್ನ ಒಗ್ಗೂಡಿಸಿದ್ದ ಈ ವ್ಯಕ್ತಿ ತನ್ನಿಂದಾಗಿ ಜಾರಿಯಾದ ಅದೇ ನಿಷ್ಪ್ರಯೋಜಕ ಕಾಯ್ದೆಗಳ ಬಗ್ಗೆಯೂ ಈಗಲೂ ಹೇಳ್ಕೊಳ್ತಾ ಯಾಕೆ ಸಮರ್ಥಿಸಿಕೊಳ್ತಿದ್ದಾರೆ? ಅವರ ಹೋರಾಟವನ್ನೇ ಮೆಟ್ಟಿಲು ಮಾಡಿಕೊಂಡು ಅಧಿಕಾರಕ್ಕೇರಿದ ಬಿಜೆಪಿಯ ಪರಮ ಭ್ರಷ್ಟಾಚಾರ, ಮತಗಳ್ಳತನದ ಬಗ್ಗೆ Anna Hazare ಮೌನವಾಗಿರೋದು ಯಾಕೆ? ಅವರು ನಿಜವಾಗಿಯೂ ಸ್ವತಂತ್ರರಾಗಿದ್ದಾರಾ ಅಥವಾ ದೊಡ್ಡ ರಾಜಕೀಯ ಆಟದಲ್ಲಿ ದಾಳ ಮಾತ್ರವಾಗಿದ್ದಾರಾ? ಪುಣೆಯಲ್ಲಿ ಹಲವೆಡೆ ಕಾಣಿಸಿಕೊಂಡಿರುವ ಪೋಸ್ಟರ್ಗಳು Anna Hazare ಅವರನ್ನ ಅಣಕಿಸ್ತಿವೆ. ಪೋಸ್ಟರ್ಗಳಲ್ಲಿ Anna Hazare ನಿದ್ರೆಯಲ್ಲಿರುವ ಚಿತ್ರ ಹಾಕಲಾಗಿದ್ದು, ಮತಗಳ್ಳತನದ ಆರೋಪದ ವಿರುದ್ಧ ಎಚ್ಚೆತ್ತುಕೊಂಡು ಹೋರಾಟ ಮುನ್ನಡೆಸುವಂತೆ ಕೇಳಲಾಗಿದೆ. ಒಂದು ಕಾಲದಲ್ಲಿ ಲಕ್ಷಾಂತರ ಜನರನ್ನ ಒಗ್ಗೂಡಿಸಿ ಯುಪಿಎ ಸರ್ಕಾರದ ವಿರುದ್ಧ ಬೀದಿಗಿಳಿಸಿದ್ದ, ಯುಪಿಎ ಸರ್ಕಾರವನ್ನ ಉರುಳಿಸಿದ್ದಕ್ಕಾಗಿ ಬೀಗಿದ್ದ ಅದೇ ಅಣ್ಣಾ ಹಜಾರೆಯನ್ನ ಈಗ ನಿದ್ರೆಯಿಂದೇಳೋಕೆ ತಯಾರಿಲ್ಲದ ಕುಂಭಕರ್ಣ ಅಂತ ಹೇಳಲಾಗ್ತಿದೆ. ಈಗ್ಲಾದ್ರೂ ಎದ್ದೇಳಿ, ರಾವಣ ಮತ್ತು ಲಂಕೆಗಾಗಿ ಕುಂಭಕರ್ಣ ಕೂಡ ತನ್ನ ನಿದ್ರೆಯಿಂದ ಎದ್ದಿದ್ದ, ದೇಶಕ್ಕಾಗಿ ನೀವು ಈಗ ಯಾಕೆ ಹಾಗೆ ಮಾಡಬಾರದು ಅಂತ ಪೋಸ್ಟರ್ನಲ್ಲಿ ಅವರನ್ನ ಅಣಕಿಸಲಾಗಿದೆ. ಅವರೀಗ ಧ್ವನಿ ಎತ್ತಿಲ್ಲ ಅನ್ನೋ ತಕರಾರಿನಲ್ಲಿ ಸತ್ಯ ಇದೆ. ಪುಣೆಯ ಬೀದಿಗಳ ಬದಿಯಲ್ಲಿ ಕಾಣಿಸ್ತಿರುವ ಈ ಪೋಸ್ಟರ್ಗಳು ಅಣ್ಣ ಇವತ್ತು ಏನಾಗಿದ್ದಾರೆ ಅನ್ನೋದರ ಕನ್ನಡಿಯಾಗಿದೆ. ಅವರಿನ್ನೂ ತಮ್ಮಿಂದ ಜಾರಿಯಾದವು ಅಂತ ಅಂದ್ಕೊಂಡಿರುವ ಅದೇ ಟೊಳ್ಳು ಕಾಯ್ದೆಗಳ ಬಗ್ಗೆನೇ ಹೇಳ್ಕೊಳ್ತಿದ್ದಾರೆ. ಯಾವುದನ್ನ ಶುದ್ಧಗೊಳಿಸ್ತೀನಿ ಅಂತ ಹೇಳಿದ್ರು ಆ ವ್ಯವಸ್ಥೆ ಈಗ ಗಬ್ಬೆದ್ದು ಹೋಗಿದೆ. ಅದನ್ನವರು ನೋಡಿಯೂ ನೋಡದವರಂತಿದ್ದಾರೆ. ಹಾಗಾದ್ರೆ ಅವರು ನಿಜವಾಗಿಯೂ ಅವತ್ತು ಹೋರಾಟದ ಹೊತ್ತಿನಲ್ಲಾದ್ರೂ ಈ ದೇಶದ ಆತ್ಮಸಾಕ್ಷಿಯಾಗಿದ್ರೆ ಅಥವಾ ದೊಡ್ಡ ರಾಜಕೀಯ ಆಟದಲ್ಲಿ ಕೇವಲ ದಾಳವಾಗಿದ್ರ ಅನ್ನೋ ಅನುಮಾನ ಈಗ ಕಾಡುವಂತಾಗಿದೆ. ಇವತ್ತು ಢಾಳಾಗಿ ಕಾಣ್ತಾ ಇರುವ ಭ್ರಷ್ಟಾಚಾರ, ಸರ್ವಾಧಿಕಾರ ಮತ್ತು ಈಗ ಕೇಳಿ ಬಂದಿರುವ ಮತಗಳ್ಳತನದ ಆರೋಪ ಇದ್ಯಾವುದರ ಬಗ್ಗೆನೂ Anna Hazare ಚಕಾರವೆತ್ತಿಲ್ಲ. ಅವರು ಯಾಕೆ ಮೌನವಾಗಿದ್ದಾರೆ? ಅವತ್ತು ಯುಪಿಎ ಟೂ ಅವಧಿಯಲ್ಲಿ ದೊಡ್ಡ ಹೋರಾಟವೇ ನಡೆಯಿತು. ಅದರ ಕೇಂದ್ರ ಬಿಂದು ಆಗಿದ್ದವರು ಆಗ ಎಪ್ಪತ್ನಾಲ್ಕು ವರ್ಷದವರಾಗಿದ್ದ Anna Hazare. ಅವರು ಉಪವಾಸ ಸತ್ಯಾಗ್ರಹ ನಡೆಸಿದ್ರು. ಅವರ ಆಂದೋಲನ ಭ್ರಷ್ಟಾಚಾರ ವಿರುದ್ಧದ ದೊಡ್ಡ ಚಳುವಳಿಯಾಗಿ ರೂಪುಗೊಳ್ತು. ಜನ್ ಲೋಕ್ಪಾಲ್ ಮಸೂದೆಗಾಗಿ ಅವರು ಒತ್ತಾಯಿಸಿದ್ರು. ಅವರು ಕ್ರಾಂತಿಕಾರಿ ಅನ್ನುವಂತೆ ಕಂಡ್ರು. ಎರಡನೇ ಗಾಂಧಿ ಅನ್ನುವಂತೆ ಅವರನ್ನ ನೋಡ್ಲಾಯ್ತು. ಯುಪಿಎ ಪರದಾಡ್ ಹೋಯ್ತು ಮತ್ತು ಅಂತಿಮವಾಗಿ ಮಸೂದೆ ಅಂಗೀಕರಿಸಲಾಯಿತು. ಹಜಾರೆ ಗೆದ್ದು ಬಿಟ್ಟಿದ್ರು. ಅಂತಹ ಅಣ್ಣಾ ಹಜಾರೆಯನ್ನ ಈಗ ಪುಣೆಯಲ್ಲಿ ಕಾಣಿಸಿಕೊಂಡಿರುವ ಪೋಸ್ಟರ್ಗಳು ಕುಂಭಕರ್ಣ ಅಂತ ಜರುದ್ವು. ಅವು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದಾಗ ಉತ್ತರಿಸೋದು ಅನಿವಾರ್ಯವಾಗಿ Anna Hazare ಮಾಧ್ಯಮದ ಎದುರು ಕಾಣಿಸ್ಕೊಂಡ್ರು ಮತ್ತು ತನ್ನನ್ನ ಸಮರ್ಥಿಸಿಕೊಳ್ಳುವ ಕೆಲಸವನ್ನೇ ಮಾಡಿದ್ರು. ನನಗೀಗ ತೊಂಬತ್ತು ವರ್ಷ. ನನ್ನ ಹೋರಾಟದಿಂದಾಗಿ ಈ ದೇಶದಲ್ಲಿ ಅನೇಕ ಕಾನೂನುಗಳು ಬಂದಿವೆ. ಈಗ ಭಾರತದ ಯುವಕರು ಮುಂದೆ ಬಂದು ತಮ್ಮ ಧ್ವನಿ ಎತ್ತಬೇಕು ಅಂತ ಹೇಳಿದ್ರು. Anna Hazare ಹೇಳುವಂತೆ ಅವರ ಕಾರಣದಿಂದಾಗಿ ಅನೇಕ ಕಾನೂನುಗಳು ಬಂದಿರೋದೇನೋ ಹೌದು, ಆದ್ರೆ ಅವೆಲ್ಲವುಗಳ ಕಥೆ ಏನಾಗಿದೆ? ಎರಡ್ ಸಾವಿರದ ಹದಿಮೂರರ ಲೋಕ್ಪಾಲ್ ಕಾಯ್ದೆ ಒಂದೇ ಒಂದು ಮೆಗಾ ಹಗರಣವನ್ನ ಬಹಿರಂಗಪಡಿಸಿಲ್ಲ. ಅನೇಕ ರಾಜ್ಯಗಳಲ್ಲಿ ಲೋಕಾಯುಕ್ತರು ಅಧಿಕಾರಹೀನರಾಗಿದ್ದಾರೆ. ಕೆಲವು ರಾಜ್ಯಗಳಲ್ಲಿ ಈ ಕಾನೂನನ್ನೇ ನಿರ್ಲಕ್ಷಿಸಲಾಗಿದೆ. Anna Hazare ಹೇಳ್ತಿರುವ ಕಾನೂನು ಕಾಗದದ ಮೇಲಿದೆ, ವಾಸ್ತವದಲ್ಲಿ ಅದು ಹಲ್ಲು ಕಿತ್ತ ಹಾವಿನಂತಿದೆ. ಅದು ಭ್ರಷ್ಟಾಚಾರ ತಡೀತಿದ್ಯಾ, ತಡೀತಿಲ್ಲ ಅನ್ನೋ ಸತ್ಯ ಅಣ್ಣಾ ಹಜಾರೆಗೆ ಗೊತ್ತಿಲ್ವಾ? ಚುನಾವಣಾ ಬಾಂಡ್ಗಳು ಹೇಗೆ ಈ ದೇಶದ ಅತಿದೊಡ್ಡ ಹಗರಣ ಅನ್ನೋದು ಹಜಾರೆಗೆ ಗೊತ್ತಿಲ್ವಾ? ಈಗ ದೇಶಾದ್ಯಂತ ಪ್ರತಿಭಟನೆಗೆ ಕಾರಣವಾದ ಮತಗಳ್ಳತನದ ಆರೋಪದ ಬಗ್ಗೆ ಅವರಿಗೆ ಏನೂ ಹೇಳೋದಕ್ಕಿಲ್ವಾ? ಅವತ್ತು ಹೋರಾಟದ ಮುಂಚೂಣಿಯಲ್ಲಿ ಕಾಣಿಸಿಕೊಂಡಿದ್ದ Anna Hazare ನಿಜಕ್ಕೂ ಏನಾಗಿದ್ರು ಅನ್ನೋ ಪ್ರಶ್ನೆ ಕಾಡತ್ತೆ. ವಿಶ್ಲೇಷಕರು ಹೇಳುವ ಹಾಗೆ Anna Hazare ಹೋರಾಟಗಾರರಾಗಿರ್ಲಿಲ್ಲ. ಅವರನ್ನ ದೇಶದ ರಕ್ಷಕ ಅನ್ನುವಂತೆ ವ್ಯವಸ್ಥಿತ ಪ್ರಚಾರದ ಮೂಲಕ ಬಿಂಬಿಸಲಾಯಿತು. ಅಧಿಕಾರಸ್ಥರ ವಿರುದ್ಧ, ಅನ್ಯಾಯದ ವಿರುದ್ಧ ನಿಲ್ಲುವ ವ್ಯಕ್ತಿ ಅನ್ನುವಂತೆ ತೋರಿಸಲಾಯಿತು. ಆದರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ಆ ಕಿಡಿ ಆರಿಹೋಯ್ತು. ಸಾಲು ಸಾಲು ಭ್ರಷ್ಟಾಚಾರ ಆರೋಪಗಳಿದ್ವು, ಚುನಾವಣಾ ಅಕ್ರಮ ನಡೀತು. ಆದರೆ Anna Hazare ಯಾವುದೇ ಉಪವಾಸ ಸತ್ಯಾಗ್ರಹ ನಡೆಸಲಿಲ್ಲ, ಆಂದೋಲನ ನಡೆಸಲಿಲ್ಲ. ಅವತ್ತು ಅವರನ್ನ ಮುಂದೆ ಕೂರಿಸಿದ್ದ ಬಲಪಂಥೀಯ ಶಕ್ತಿಗಳು ಕಾಂಗ್ರೆಸ್ ಅನ್ನ ಉರುಳಿಸೋಕೆ ಅವರ ಚಳುವಳಿಯನ್ನ ಹಂತ ಹಂತವಾಗಿ ಬಳಸಿದ್ವು. ಈಗ Anna Hazare ಮೌನ ವಹಿಸಿರೋದು, ಬಿಜೆಪಿ ವಿರುದ್ಧ ಸವಾಲ್ ಹಾಕೋಕೆ ನಿರಾಕರಿಸಿರೋದು ಅವರ ವಿಶ್ವಾಸಾರ್ಹತೆಯನ್ನೇ ಪ್ರಶ್ನಿಸುವಂತೆ ಮಾಡಿದೆ. ಪುಣೆಯಲ್ಲಿನ ಪೋಸ್ಟರ್ಗಳು ಅದನ್ನ ಚೆನ್ನಾಗಿಯೇ ಹೇಳಿವೆ. ನೀವು ಕಾಂಗ್ರೆಸ್ ವಿರುದ್ಧ ಎಚ್ಚರಗೊಂಡಿದ್ರಿ, ಈಗ ಬಿಜೆಪಿ ವಿರುದ್ಧ ಯಾಕೆ ನಿದ್ರಿಸ್ತಾ ಇದ್ದೀರಿ ಅನ್ನೋ ಪ್ರಶ್ನೆಗಳಿಗೆ Anna Hazare ಅವರ ಬಳಿ ಉತ್ತರ ಇಲ್ಲ. ಹಾಗಾಗಿನೇ ಅವರು ತನಗೆ ವಯಸ್ಸಾಗಿದೆ, ಯುವಕರು ಮುಂದೆ ಬರಬೇಕು ಅಂತ ಹೇಳ್ತಿದ್ದಾರೆ. ಬಿಜೆಪಿ ಅಧಿಕಾರದಲ್ಲಿರುವಾಗ, ಬಿಜೆಪಿ ಭ್ರಷ್ಟಾಚಾರದಲ್ಲಿ ಮುಳುಗಿರುವಾಗ ಅದನ್ನ ಪ್ರಶ್ನಿಸಲಾರದೆ Anna Hazare ವಯಸ್ಸಿನ ನೆಪ ಹೇಳ್ತಿರೋದು ಕೂಡ ದೊಡ್ಡ ಕಪಟತನವೇ ಆಗಿದೆ. ತೊಂಬತ್ತು ವರ್ಷ ವಯಸ್ಸಿನ ಹಜಾರೆ ನಿಜವಾಗಿಯೂ ಉಪವಾಸ ಅಥವಾ ಮೆರವಣಿಗೆ ಮಾಡೋಕೆ ಸಾಧ್ಯ ಇಲ್ಲ. ಆದ್ರೆ ಧ್ವನಿ ಎತ್ತದೇ ಇರೋದು, ಸ್ಪಷ್ಟತೆ ಮತ್ತು ಧೈರ್ಯ ತೋರಿಸದೇ ಇರೋದೇ ಪ್ರಶ್ನಾರ್ಹ. ಎರಡನೇ ಗಾಂಧಿ ಅಂತ ಅನ್ಸ್ಕೊಂಡಿದ್ದ ವ್ಯಕ್ತಿ ಇವತ್ತು ಅಂಜುಬುರುಕತನ ತೋರಿಸ್ತಿರೋದು ಅನುಮಾನ ಮೂಡಿಸಿರುವ ಸಂಗತಿ. ಅವರು ಬಿಜೆಪಿ ಎದುರು ದಿಟ್ಟತನ ತೋರಿಸಲಾರದೆ ತನ್ನಿಂದಾಗಿ ಬಂದ ಕಾನೂನುಗಳ ಕತೆ ಹೇಳ್ತಾ ಭ್ರಮೆಯಲ್ಲಿದ್ದಾರೆ. ವಯಸ್ಸಾಗಿದೆ ಅಂತ ಸಾಂತ್ವನ ಬಯಸೋರಂತೆ ಕಾಣಿಸ್ತಿದ್ದಾರೆ. ಹಾಗಾಗಿನೇ ಅವರೆಂದೂ ಈ ದೇಶಕ್ಕೆ ಬೇಕಾದ ನಾಯಕನಾಗಿರ್ಲಿಲ್ಲ. ಸಂದರ್ಭವಶಾತ್ ಎದುರಲ್ಲಿ ಕಾಣಿಸಿಕೊಂಡ ವ್ಯಕ್ತಿಯನ್ನ ರಾಜಕೀಯ ಶಕ್ತಿಗಳು ತಮಗೆ ಬೇಕಾದಂತೆ ಬಳಸಿಕೊಂಡ್ವು. ಅವರನ್ನ ಮಹಾನ್ ಅನ್ನುವಂತೆ ತೋರಿಸಿ ಅದರ ನೆರಳಲ್ಲಿ ದೊಡ್ಡ ರಾಜಕೀಯವನ್ನೇ ನಡೆಸಲಾಯಿತು. ಅವರ ಬೇಡಿಕೆಗಳು ದುರ್ಬಲವಾದ್ವು, ಅವರ ಪರಂಪರೆ ಟೊಳ್ಳಾಯ್ತು. ಅವರೇ ಪರೋಕ್ಷವಾಗಿ ಅಧಿಕಾರಕ್ಕೆ ಯಾರಂತಂದ್ರು ಅವರೆಲ್ಲ ಇವತ್ತು ಪರಮ ಭ್ರಷ್ಟಾಚಾರಗಳಲ್ಲಿ, ಚುನಾವಣಾ ಅಕ್ರಮಗಳಲ್ಲಿ ಮುಳುಗಿದ್ದಾರೆ. ಮತ್ತು Anna Hazare ತನಗೆ ತೊಂಬತ್ತು ವರ್ಷ ಅಂತ ಅಸಾಮಾನ್ಯ ಮೌನ ವಹಿಸಿದ್ದಾರೆ. ಅರ್ಧ ನಿದ್ರೆಯಲ್ಲೇ ಎದ್ದಿದ್ದ ಕುಂಭಕರ್ಣ ತನ್ನೊಳಗಿನ ತಾಕತ್ತನ್ನೆಂದೂ ಮರೆತವನಾಗಿರದೆ ಎಚ್ಚರಗೊಂಡ ಕ್ಷಣದಲ್ಲೇ ಯುದ್ಧಕ್ಕಿಳಿದಿದ್ದ. Anna Hazare ತನಗೆ ತೊಂಬತ್ತು ವರ್ಷ ವಯಸ್ಸು ಅಂತ ತನ್ನ ಅಸಲಿ ಜಾತಕವನ್ನ ಬಯಲು ಮಾಡಿದ್ದಾರೆ. ಪುಣೆಯಲ್ಲಿನ ಪೋಸ್ಟರ್ಗಳು ಅವರನ್ನ ಈಗ ಇನ್ನಷ್ಟು ಅಣಕಿಸ್ತಾ ಇರುವ ಹಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.